ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಥವಾ ವ್ರತದಲ್ಲಿ ಕಳಸವನ್ನು ಸ್ಥಾಪನೆ ಮಾಡೋದು ಬಹಳ ಮುಖ್ಯವಾದಂಥ ಒಂದು ಘಟ್ಟ. ಈ ಕಳಸ ಸ್ಥಾಪನೆಯನ್ನು ಯಾವ ರೀತಿ ಮಾಡಬೇಕು, ಹಾಗೆ ಯಾವ ಯಾವ ವಸ್ತುಗಳನ್ನು ಆ ಕಳಸದ ಒಳಗಡೆ ಹಾಕಬೇಕು ಅನ್ನೋದು ಕೂಡ ತುಂಬಾ ಮುಖ್ಯವಾದಂತಹ ವಿಷಯ. ನಾವು ಯಾವ ಯಾವ ವಸ್ತುಗಳನ್ನು ಆ ಕಳಸದ ಒಳಗಡೆ ಹಾಕ್ತೀವಿ ಅನ್ನೋದ್ರ ಮೇಲೆ ಆ ಕಳಸ ಶಕ್ತಿಯುತವಾಗ್ತಾ ಹೋಗುತ್ತೆ. ಜೊತೆಗೆ ಲಕ್ಷ್ಮೀ ದೇವಿ ನಮಗೆ ಬೇಡಿದ್ದನ್ನು ಕರುಣಿಸ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾದರೆ ವರಮಹಾಲಕ್ಷ್ಮಿ ಕಳಸ ಸ್ಥಾಪನೆ ಮಾಡುವಾಗ ಯಾವ ಯಾವ ವಸ್ತುಗಳನ್ನು ಆ ಕಳಸದ ಒಳಗಡೆ ಹಾಕಬೇಕು, ಹಾಕಿದ ನಂತರ ಆ ಕಳಸದ ಒಳಗಡೆ ಹಾಕಿರುವಂಥ ವಸ್ತುಗಳನ್ನು ಏನು ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ಕಳಸವನ್ನು ಸ್ಥಾಪನೆ ಮಾಡೋದಕ್ಕೆ ಒಂದು ಕಳಸದ ಚೊಂಬು ಬೇಕಾಗತ್ತೆ. ಆ ಕಳಸದ ಚೊಂಬು ಬೆಳ್ಳಿದಾಗಿರಲಿ, ಹಿತ್ತಾಳೆದಾಗಿರಲಿ ಅಥವಾ ತಾಮ್ರದ್ದಾಗಿರಲಿ ತೊಗೊಳ್ಬೇಕು. ಸ್ಟೀಲ್ದು ತೊಗೊಳ್ಬಾರ್ದು, ಪ್ಲಾಸ್ಟಿಕ್ದು ಕೂಡ ತೊಗೊಳ್ಬಾರ್ದು. ಅದಕ್ಕೆ ಶುದ್ಧವಾಗಿರುವಂಥ ನೀರನ್ನು ಹಾಕಬೇಕಾಗತ್ತೆ ಮೊದಲು. ಅನಂತರ ಒಂದೊಂದೇ ಮಂಗಳ ದ್ರವ್ಯವನ್ನು ಆ ಒಂದು ಕಳಸದ ಒಳಗಡೆ ಹಾಕ್ತಾ ಹೋಗಬೇಕು. ಅದರಲ್ಲಿ ಮುಖ್ಯವಾಗಿ ಮೊದಲು ಅರ್ಶಿನ ಕುಂಕುಮವನ್ನು ಎರಡೆರಡು ಚಿಟಿಕೆಯಷ್ಟು ಉಂಗುರದ ಬೆರಳಲ್ಲಿ ಇಟ್ಕೊಂಡು ಆ ಒಂದು ಕಳಸದ ಒಳಗಡೆ ಹಾಕಬೇಕು. ನಾನಿಲ್ಲಿ ವಿಡಿಯೋ ತೋರಿಸೋದಕ್ಕೋಸ್ಕರ ಒಂದು ಚಿಕ್ಕ ಕಳಸದ ಚೊಂಬಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಯಾವ ಕಳಸದಲ್ಲಿ ಲಕ್ಷ್ಮಿಗೆ ಸೀರೆ ಉಡಿಸಿ ಅಲಂಕಾರ ಮಾಡ್ತೀರೋ ಅದೇ ಕಳಸದಲ್ಲಿ ನೀವು ಈ ರೀತಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವ ಸಮಯದಲ್ಲಿ ನೀವು ಪೂಜೆ ಮಾಡ್ತೀರೋ, ಯಾವ ಶುಭ ಮುಹೂರ್ತದಲ್ಲಿ ಕಳಸವನ್ನು ಸ್ಥಾಪನೆ ಮಾಡ್ತೀರೋ ಅದೇ ಸಮಯದಲ್ಲಿ ನೀವು ನೀರನ್ನು ಹಾಕಿ ಈ ವಸ್ತುಗಳನ್ನೆಲ್ಲ ಹಾಕಬೇಕಾಗತ್ತೆ. ಮುಂಚೆನೇ ಹಿಂದಿನ ದಿವಸನೇ ನೀರು ಹಾಕಿ ಕಳಸ ಸ್ಥಾಪನೆಯನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಕೆಲವೊಂದಷ್ಟು ಜನ ಅವರ ಸಂಪ್ರದಾಯದ ಪ್ರಕಾರ ಅವರು ಧಾನ್ಯವನ್ನು ಅಥವಾ ಅಕ್ಕಿಯನ್ನು ಆ ಕಳಸದ ಒಳಗಡೆ ಹಾಕ್ತಾರೆ. ಅಂಥವರು ಅಕ್ಕಿಯನ್ನು ಕೂಡ ಹಾಕೋಬೋದು. ನೀರು ಹಾಕೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಶುದ್ಧವಾಗಿರುವಂಥ ನೀರು, ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ಒಂದು ಹೂವನ್ನು ಹಾಕಬೇಕು. ಒಂದು ಕೆಂಪು ಹೂವಾಗಲಿ ಅಥವಾ ಸುಗಂಧಭರಿತವಾದಂಥ ಮಲ್ಲಿಗೆ ಹೂವನ್ನಾಗಲಿ ಹಾಕ್ಕೊಂಡಿದ ನಂತರ ಒಂದು ತಟ್ಟೆಯಲ್ಲಿ ನಾನು ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಜೊತೆಗೆ ಒಂಚೂರು ಕಲ್ಲು ಸಕ್ಕರೆ ಇದ್ದರೆ ಹಾಕಿ ತುಂಬ ಒಳ್ಳೆಯದು. ಅದರ ಜೊತೆ ಒಂದೇ ಒಂದು ಖರ್ಜೂರ ಇದ್ದರೆ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಏನಿತ್ತು ನಾನು ಅದನ್ನು ಹಾಕ್ತಾಯಿದ್ದೀನಿ. ಅದರ ಜೊತೆಯಲ್ಲಿ 6 ಲವಂಗ, 6 ಏಲಕ್ಕಿಯನ್ನು ಸಹ ಹಾಕಬೇಕಾಗತ್ತೆ. ಲವಂಗ ಮತ್ತು ಏಲಕ್ಕಿ ಏನಿದೆ ಇದು ಹಣವನ್ನು ಅಂದರೆ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡೋದ್ರಲ್ಲಿ ತುಂಬಾ ಪ್ರಮುಖವಾದಂಥ ಸ್ಥಾನವನ್ನು ವಹಿಸುತ್ತೆ. ಹಾಗಾಗಿ ಏಲಕ್ಕಿ ಮತ್ತು ಲವಂಗವನ್ನು ಆ ಕಳಸದ ಒಳಗಡೆ ಹಾಕೋದು ತುಂಬಾ ಮುಖ್ಯವಾದಂಥ ಅಂಶ. ಜೊತೆಗೆ ನಾನು ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಕೂಡ 6 6 ಸಂಖ್ಯೆಯಲ್ಲೇ ತೊಗೊಂಡಿದ್ದೀನಿ. 6 ಸಂಖ್ಯೆಯಲ್ಲಿ ತೊಗೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ 6 ಸಂಖ್ಯೆಯಲ್ಲಿ 6 ಬಾದಾಮಿ, 6 ಗೋಡಂಬಿ ಮತ್ತು 6 ದ್ರಾಕ್ಷಿಯನ್ನು ತೊಗೊಂಡಿದ್ದೀನಿ. ಒಂದು ಖರ್ಜೂರ, ಹಾಗೆ ಒಂದು ಸ್ವಲ್ಪ ಕಲ್ಸಕ್ಕರೆಯನ್ನು ನೀವು ಅದರೊಳಗಡೆ ಹಾಕ್ಕೊಬೋದು. ಅನಂತರ ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೆ ಸ್ವಲ್ಪ ಜಾವದ್ದು ಪೌಡರ್ನ ಅದರೊಳಗಡೆ ಹಾಕ್ಕೊಳ್ಳಿ, ತುಂಬ ಸುಗಂಧಭರಿತವಾಗಿರುತ್ತೆ. ಜೊತೆಗೆ ಅಷ್ಟಗಂಧದ ಪುಡಿ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು, ಸುವಾಸನೆಯುತವಾಗಿ ಕೂಡಿರುತ್ತೆ ಅದು ಕೂಡ. ಹಾಗೆ ಮನೆಯಲ್ಲಿದ್ದರೆ ಸ್ವಲ್ಪ ಲಾವಂಚದ ಬೇರು ಅದನ್ನು ಕೂಡ ಈ ಕಳಸದ ಒಳಗಡೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಇದಿಷ್ಟು ಕೂಡ ಮುಖ್ಯವಾಗಿ ನಾವು ಹಾಕಬೇಕಾದಂತಹ ವಸ್ತುಗಳು. ಕೆಲವೊಬ್ಬರು ಲವಂಗ ಮತ್ತು ಏಲಕ್ಕಿಯನ್ನು ಹಾಕೊಳ್ಳಲ್ಲ. ಲವಂಗ ಏಲಕ್ಕಿ ಹಾಕ್ಕೊಂಡ್ರೆ ಹಣದ ಆಕರ್ಷಣೆ, ಲಕ್ಷ್ಮಿ ಆಕರ್ಷಣೆ ಆಗತ್ತೆ ಅಂತ ನಾವು ಹಾಕಿರುವಂಥದ್ದು. ತುಂಬ ಒಳ್ಳೆಯದು ಅವುಗಳನ್ನು ಹಾಕೋದು. ಇವಾಗ ಬಹಳ ಮುಖ್ಯವಾದಂತಹ ಘಟ್ಟ, ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ವಸ್ತುಗಳನ್ನು ಒಂದೊಂದೇ ಕಳಸದ ಒಳಗಡೆ ಹಾಕ್ತಾ ಹೋಗಬೇಕು. ಅದರಲ್ಲಿ ಮೊದಲನೇದು ಅರ್ಶಿಣದ ಕೊಂಬು. ಅದು ಲಕ್ಷ್ಮಿಯ ಸ್ವರೂಪ, ಹಾಗೆ ಲಕ್ಷ್ಮಿಯ ಮಾಂಗಲ್ಯಕ್ಕೆ ಸ್ವರೂಪ. ಹಾಗಾಗಿ ಒಂದು ಅರ್ಶಿಣದ ಕೊಂಬು, ಒಂದೆರಡು ಬಟ್ಲಡಿಕೆ. ಬಟ್ಲಡಿಕೆ ಯಾಕೆ ಹಾಕ್ತಾ ಇದ್ದೀವಿ ಅಂತಂದರೆ ಅದು ತಾಂಬೂಲದ ಒಂದು ಸಮಾನ. ಹಾಗಾಗಿ ತಾಂಬೂಲವನ್ನು ಅದರೊಳಗಡೆ ಹಾಕಬೇಕು. ಅದಕ್ಕೋಸ್ಕರ 2 ಬಟ್ಲಡಿಕೆ ಹಾಕಿದ್ದೀನಿ. ಒಂದು ಬಟ್ಲಡಿಕೆ ಕೂಡ ನೀವು ಹಾಕ್ಬೋದು. ಅದಾದ ನಂತರ ಒಂದು ಚಿಕ್ಕದು ಯಾವುದಾದ್ರೂ ನಿಮ್ಮ ಮನೇಲಿರುವಂಥದ್ದು ಬೆಳ್ಳಿ ವಸ್ತು ಅಥವಾ ಒಂದು ಚಿನ್ನದ ವಸ್ತು ಎರಡೂ ಕೂಡ ಹಾಕಬೇಕು. ಬೆಳ್ಳಿ ನಾಣ್ಯ, ಚಿನ್ನದ ನಾಣ್ಯ ಇದ್ದರೆ ಹಾಕಿ. ಅದೆರಡೂ ಇರಲಿಲ್ಲ ಅಂತಂದರೆ ಒಂದು ನಾಣ್ಯವನ್ನು, ಮಾಮೂಲಿ ಕಾಯಿನ್ ಸಿಕ್ಕುತ್ತಲ್ಲ, 1 ರೂಪಾಯಿ ಕಾಯಿನು, ಅದನ್ನು ಹಾಕ್ಬಿಟ್ಟು ಬೆಳ್ಳಿದೊಂದು ಉಂಗುರ ಅಥವಾ ಚಿನ್ನದೊಂದು ಉಂಗುರ ಅಥವಾ ಮೂಗ್ನತ್ತು, ಒಂದು ಕಿವಿ ಓಲೆ, ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದು ಚಿನ್ನದ ವಸ್ತು, ಒಂದು ಬೆಳ್ಳಿ ವಸ್ತು ಅದನ್ನು ಆ ಕಳಸದ ಒಳಗಡೆ ಹಾಕಬೇಕಾಗತ್ತೆ. ಇದನ್ನೆಲ್ಲ ಏನಕ್ಕೆ ನಾವು ಕಳಸದ ಒಳಗಡೆ ಹಾಕ್ತಾ ಇದ್ದೀವಿ ಅಂತಂದರೆ, ನಾವು ಆ ಕಳಸದ ಒಳಗಡೆ ಹಾಕುವಂಥ ವಸ್ತುಗಳೆಲ್ಲವೂ ಕೂಡ ಅಕ್ಷಯವಾಗಲಿ, ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಆ ಚಿನ್ನ ಬೆಳ್ಳಿಗಾಗಿರ್ಬೋದು, ಧಾನ್ಯಕ್ಕಾಗಿರ್ಬೋದು, ಯಾವುದಕ್ಕೂ ಕೂಡ ಕೊರತೆ ಇಲ್ಲದೆ ಇರಲಿ ಅಂತಂದ್ಬಿಟ್ಟು ಈ ವಸ್ತುಗಳನ್ನು ಹಾಕ್ತಾ ಇರುವಂಥದ್ದು. ಇನ್ನು ಇವಾಗ ಮುಖ್ಯವಾಗಿ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ 6 ಕವಡೆಗಳು, 6 ಗೋಮತಿ ಚಕ್ರಗಳು, 6 ಕಮಲದ ಬೀಜಗಳು, ಇದೆಲ್ಲವೂ ಕೂಡ ಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಲಕ್ಷ್ಮಿಯನ್ನು ಆವಾಹನೆ ಮಾಡೋದಕ್ಕೆ ಈ ವಸ್ತುಗಳನ್ನು ನಾವು ಮುಖ್ಯವಾಗಿ ಆ ಒಂದು ಕಳಸದ ಒಳಗಡೆ ಹಾಕಬೇಕಾಗತ್ತೆ. ಇವಾಗ ನಾನು ಹಾಕಿರುವಂಥ ವಸ್ತುಗಳಲ್ಲಿ ಕವಡೆಗಳು, ಗೋಮತಿ ಚಕ್ರಗಳು, ಕಮಲದ ಬೀಜ, ಚಿನ್ನದ ನಾಣ್ಯ, ಬೆಳ್ಳಿ ನಾಣ್ಯ ಅಥವಾ ಬೆಳ್ಳಿ ಚಿನ್ನದ್ದು ಯಾವುದಾದ್ರೂ ವಸ್ತು ಅದರೊಳಗಡೆ ಹಾಕಿರೋ ಅಂಥದ್ದನ್ನು, ಒಂದು ನಾಣ್ಯವನ್ನು, ಇಷ್ಟನ್ನು ಕೂಡ ನೀವು ಕಳಸ ಸ್ಥಾಪನೆ ಆದ ನಂತರ, ವಿಸರ್ಜನೆ ಆದ ನಂತರ ತೆಗೆದು ಒಂದು ಬಟ್ಟೆಯಲ್ಲಿ ಕಟ್ಟಿ ಪೂಜೆ ಮಾಡಿಬಿಟ್ಟು ಅದನ್ನು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಎತ್ತಿಟ್ಕೊಂಡ್ರೆ ನಿಮ್ಗೆ ಯಾವತ್ತಿಗೂ ಕೂಡ ಹಣದ ಸಮಸ್ಯೆ ಕಾಡೋದಿಲ್ಲ.
ಇವಾಗ ಯಾವ ಯಾವ ವಸ್ತುಗಳನ್ನು ಹಾಕೋದು ಅಂತ ಪೂರ್ತಿಯಾಗಿ ತೋರಿಸಿದ್ದೀನಿ. ಕಳಸಕ್ಕೆ ಇಷ್ಟು ವಸ್ತುಗಳನ್ನು ಹಾಕಿದ ನಂತರ ಎರಡೂ ಕೈಯಲ್ಲಿ ಕಳಸವನ್ನು ಮುಚ್ಚಿಡಿದು ಗಂಗೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಗಂಗೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಆ ಕಳಸದ ಒಳಗಡೆ ಇರುವಂಥ ಒಂದು ಹೂವನ್ನು ಎತ್ತಿ ಆ ಒಂದು ನಾವು ಏನೇನು ವರಮಹಾಲಕ್ಷ್ಮಿ ವ್ರತ ಮಾಡೋದಕ್ಕೆ ಹೂಗಳು, ಪತ್ರೆಗಳು, ಹಣ್ಣುಗಳು, ನೈವೇದ್ಯ, ಹಾಗೆ ಸೀರೆ, ಬಟ್ಟೆ ಏನೇನು ಇಟ್ಟಿರ್ತೀವೋ ಅದೆಲ್ಲದಕ್ಕೂ ಕೂಡ ಪ್ರೋಕ್ಷಣೆ ಮಾಡಬೇಕು. ಹಾಗೆ ಅಲ್ಲಿರುವಂಥ ಜಾಗಕ್ಕೆ ಇರುವಂಥ ಜನಕ್ಕೂ ಕೂಡ ಪ್ರೋಕ್ಷಣೆ ಮಾಡಬೇಕು. ಈ ಪ್ರೋಕ್ಷಣೆ ಮಾಡೋದು ಯಾಕೆ ಅಂತಂದರೆ ಏನೇ ಅಶುದ್ಧಿ ಇದ್ದರೂ ಕೂಡ ಅದೆಲ್ಲವೂ ಶುದ್ಧವಾಗಲಿ ಅಂತ ಅಂದ್ಬಿಟ್ಟು ನಾವು ಆ ನೀರಿನಿಂದ ಹೂವನ್ನು ಅದ್ಕೊಂಡು ಪ್ರೋಕ್ಷಣೆ ಮಾಡಿ ಶುದ್ಧಿ ಮಾಡಿದ ನಂತರ ಕಳಸಕ್ಕೆ ಲಕ್ಷ್ಮಿಯನ್ನು ಆವಾಹನೆ ಮಾಡಬೇಕಾಗತ್ತೆ. ಇವತ್ತಿನ ದಿನ ನಾನು ಇಂತಹ ವ್ರತವನ್ನು ಈ ತಿಥಿಯಲ್ಲಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಬಂದು ನೀನು ನೆಲೆಸು ಅಂತ ಲಕ್ಷ್ಮಿಯನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮಿಯನ್ನು ಆವಾಹನೆ ಮಾಡಿ ತದನಂತರ ಕಳಸಕ್ಕೆ ಇಡುವಂಥ ಇದು ವೀಳ್ಯದೆಲೆ ಆಗಲಿ ಅಥವಾ ಮಾವಿನ ಎಲೆ ಆಗಲಿ ಇಟ್ಟು ಅಲಂಕಾರ ಮಾಡಿರುವಂಥ ಅರ್ಶಿನ ಕುಂಕುಮದಿಂದ ಅಲಂಕಾರ ಮಾಡಿರುವಂಥ ತೆಂಗಿನಕಾಯನ್ನು ಆ ಕಳಸದ ಒಳಗಡೆ ಇಟ್ಟು ಆನಂತರ ಮುಖವಾಡ ಹಾಕೋದಾದರೆ ಮುಖವಾಡ ಹಾಕಿ ಅಥವಾ ಬರೀ ತೆಂಗಿನಕಾಯನ್ನು ಇಟ್ಟು ಪೂಜೆ ಮಾಡೋದಾದರೆ ಬರೀ ತೆಂಗಿನಕಾಯನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಮೊದಲೇ ಹೇಳ್ದಾಗೆ ಕಳಸದ ಒಳಗಡೆ ಹಾಕಿರುವಂಥ ಬೆಳ್ಳಿ ಹಾಗೆ ಚಿನ್ನದ ವಸ್ತು ಮತ್ತು ಕವಡೆ, ಗೋಮತಿ ಚಕ್ರ ಮತ್ತು ಕಮಲದ ಬೀಜಗಳನ್ನೆಲ್ಲ ಒಂದು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಎತ್ತಿಡಬೇಕು. ಇನ್ಮಿಕ್ಕಿರೋ ಅಂಥ ಡ್ರೈ ಫ್ರೂಟ್ಸ್ಗಳು ಅದನ್ನೆಲ್ಲದನ್ನು ಕೂಡ ನಿಮ್ಮ ಮನೆಯ ಜಮೀನಿದ್ದರೆ, ಕಳಸ ವಿಸರ್ಜನೆ ಆದರೆ ನೀವೇನಾದರೂ ಜಮೀನು ಕೊಂಡ್ಕೊಂಡಿದ್ರೆ, ಸೈಟ್ ಕೊಂಡ್ಕೊಂಡಿದ್ರೆ ಅಂತಹ ಜಾಗಕ್ಕೆ ತೊಗೊಂಡು ಹಾಕೋದು ತುಂಬ ಒಳ್ಳೆಯದು. ಅಷ್ಟು ದೂರ ಇದೆ ಹೋಗಿ ನಮ್ಮ ಜಮೀನಲ್ಲಿ ಅಥವಾ ಸೈಟಲ್ಲಿ ಹಾಕೋದಕ್ಕೆ ಸಾಧ್ಯ ಇಲ್ಲ ಅನ್ನೋರು ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕಬೇಕಾಗತ್ತೆ. ಅದರಲ್ಲೂ ಅಶ್ವತ್ಥ ಮರದ ಅಂದರೆ ಅರಳಿ ಮರದ ಕೆಳಗಡೆ ಹಾಕಿದ್ರೆ ತುಂಬ ಒಳ್ಳೆಯದು. ಅದು ಸಿಗಲಿಲ್ಲ ಅಂದರೆ ಎಕ್ಕದ ಗಿಡದ ಕೆಳಗಡೆ ಹಾಕ್ಬೋದು, ತೆಂಗಿನ ಮರದ ಕೆಳಗಡೆ ಹಾಕ್ಬೋದು. ನೀವು ಆ ನೀರನ್ನು ತಗೊಂಡೋಗಿ ಗಿಡಕ್ಕೆ ಹಾಕೋದಕ್ಕಿಂತ ಮುಂಚೆ ಮನೆಗೆಲ್ಲನೂ ಕೂಡ ಆ ನೀರನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿ, ಮನೆಗೆಲ್ಲನೂ ಕೂಡ ಆ ನೀರನ್ನು ಪ್ರೋಕ್ಷಣೆ ಮಾಡಿ ಆನಂತರ ಆ ನೀರನ್ನು ಗಿಡದ ಕೆಳಗಡೆ ಹಾಕಿ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಕಳಸಕ್ಕೆ ಯಾವ ಯಾವ ವಸ್ತುಗಳನ್ನು ಹಾಕಬೇಕು, ಕಳಸ ವಿಸರ್ಜನೆ ಆದ ನಂತರ ಹಾಕಿರುವಂಥ ವಸ್ತುಗಳನ್ನು ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಸುಂದರವಾದಂತಹ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.